ಶ್ರೀರಾಂಪುರ ಅನ್ನೋ ಹಳ್ಳಿನಲ್ಲಿ ಜಮೀನ್ದಾರರ ರಾಜ್ಯಭಾರ ನಡೀತಿತ್ತು. ಅವರಲ್ಲಿ ದೊಡ್ಡ ಜಮೀನ್ದಾರ ಠಾಕೂರ್. ಆ ಠಾಕೂರ್ ಹತ್ರ ಹಳ್ಳಿನಲ್ಲಿ ಸಿಕ್ಕಾಪಟ್ಟೆ ಜಮೀನಿತ್ತು. ಅದ್ರಲ್ಲಿ ತುಂಬಾ ಜಮೀನು ರೈತರ ಹತ್ರ ಬಲ್ವಂತ ಮಾಡಿ ಕಸ್ಕೊಂಡಿದ್ದ. ಈಗ ಠಾಕೂರ್ ಕಣ್ಣು ರೈತ ದಯಾನಂದನ ಜಮೀನ್ ಮೇಲ್ ಹೋಯ್ತು. ಅವನು ದಯಾನಂದ್ ಮನೆಗ್ ಹೋಗ್ತಾನೆ.
ದಯಾನಂದ್, ನಿನ್ಗಿರೋದು ಒಬ್ಳೇ ಮಗಳು, ನಿನ್ಗೆ ಮಗ ಇಲ್ಲ, ಮತ್ತೆ ಮಗಳು ಕೂಡ ಮದ್ವೆ ವಯಸ್ಸು ದಾಟಿದಾಳೆ.
ಹೌದು ಠಾಕೂರ್ ಅವರೇ.
ಹಾಗಾಗಿ ನಾನು ಹೇಳ್ತಿದ್ದೀನಿ, ನೀನು ನಿನ್ನ ಮಗಳ ಮದ್ವೆನ ಮಾಡಿಸು. ಒಂದ್ ವೇಳೆ ಮದ್ವೆ ವ್ಯವಸ್ಥೆಗೆ ಹಣಕಾಸೇನಾದ್ರೂ ಅವಶ್ಯಕತೆ ಬಿದ್ದರೆ ನಾನು ನಿನಗೆ ಸಹಾಯ ಮಾಡ್ತೀನಿ.
ಠಾಕೂರ್ ಸರ್, ನನಗೆ ಹೊಲ ಮಾತ್ರ ಜೀವನ ನಡೆಸೋದಿಕ್ಕಿರೋದು. ನಾನು ಈ ಹೊಲನ ಹೇಗೆ ಮಾರಕ್ಕಾಗುತ್ತೆ? ಆದರೆ ಒಂದು ವೇಳೆ ಏನಾದರೂ ಅವಶ್ಯಕತೆ ಬಂದರೆ ನಾನು ನಿಮ್ಮ ಹತ್ರ ಖಂಡಿತ ಬರ್ತೀನಿ.
ಸರಿ.
ಆ ಸಮಯಕ್ಕೆ ಠಾಕೂರ್ ಅಲ್ಲಿಂದ ಹೊರಟೋದ. ಆದ್ರೆ ಅವನು ಯೋಚಿಸ್ತಿದ್ದ ದಯಾನಂದನ್ನ ಹೇಗ್ ದಾರಿಗ್ ತರೋದು ಅಂತ. ಅದ್ರಿಂದ ಅವನು ತನ್ನ ಜಮೀನನ್ನ ಮಾರ್ಬೇಕು. ಹೀಗೆ ಸ್ವಲ್ಪ ದಿನ ಕಳ್ದ್ ಹೋಯ್ತು. ದಯಾನಂದನ ಮಗಳಿಗೆ ಒಂದು ಸಂಬಂಧ ಬರತ್ತೆ. ಹುಡ್ಗನ್ಗೆ ಹುಡ್ಗಿ ಇಷ್ಟ ಆಗಿದ್ಲು, ಹುಡ್ಗಿಗೂ ಕೂಡ ಅವನು ಇಷ್ಟ ಆಗಿದ್ದ. ಆದ್ರೆ ದಯಾನಂದ್ಗೆ ಯೋಚನೆ ಶುರುವಾಯ್ತು. ಆವತ್ತಿನ ದಿನ ರಾತ್ರಿ ತಲೆ ಕೆಡಿಸ್ಕೊಂಡು ಮನೆಯಿಂದ ಹೊರಗ್ ಕೂತಿದ್ದ. ಏನಾಯ್ತಪ್ಪ, ಯಾಕಿಷ್ಟೊಂದ್ ತಲೆ ಕೆಡಿಸ್ಕೊಂಡಿದ್ದೀರಾ?
ಪುಟ್ಟ, ನಾನೇನು ನಿನ್ನ ಹತ್ರ ಮುಚ್ಚಿಟ್ಟಿದ್ದೀನಿ? ನಿನಗೆ ಗೊತ್ತಿದೆ ನನ್ನ ಚಿಂತೆ ಯಾವುದ್ರ ಬಗ್ಗೆ ಅಂತ. ನಿನ್ನ ಮದುವೆ ಖರ್ಚನ್ನ ನಾನು ಹೇಗೆ ನಿಭಾಯಿಸ್ಲಿ, ನಾನು ಅದನ್ನೇ ಯೋಚಿಸ್ತಿದ್ದೆ.
ಅಪ್ಪ, ಕೆಲವು ತಿಂಗಳು ನನ್ ಮದ್ವೆನ ಮುಂದಕ್ ಹಾಕಿ. ನಾವಿಬ್ರೂ ಸೇರ್ಕೊಂಡು ಟೊಮೆಟೊ ಬೆಳೆಯೋಣ. ಅದ್ರಿಂದ ಬರೋ ದುಡ್ಡನ್ನ ನೀವು ನನ್ ಮದ್ವೆಗೆ ಅಂತ ಖರ್ಚು ಮಾಡಿ. ಆಗ ನಿಮ್ಮೇಲೆ ಯಾವುದೇ ಭಾರ ಇರೋದಿಲ್ಲ.
ಹಾ, ನೀನು ತುಂಬ ಒಳ್ಳೆ ಆಲೋಚನೆ ಕೊಟ್ಟೆ. ನನಗೆ ಯಾಕೆ ಈ ಥರ ಆಲೋಚನೆ ಬಂದಿಲ್ಲ?
ಯಾಕಂದ್ರೆ ನೀವು ಸಮಸ್ಯೆ ನೋಡ್ತಿದ್ರಿ, ನಾನು ಪರಿಹಾರ.
ಸರಿ, ನಾಳೆನೇ ನಾನು ಟೊಮೆಟೊ ಬೀಜನ ತರ್ತೀನಿ ಪಟ್ನದಿಂದ.
ಅಷ್ಟ್ ಹೊತ್ತಿಗೆ ನಾನ್ ಎಲ್ಲ ರೆಡಿ ಮಾಡ್ಕೋತೀನಿ.
ಸರಿ.
ಮಾರನೇ ದಿನ ದಯಾನಂದ ಸಿಟಿಯಿಂದ ಟೊಮೆಟೊ ಬೀಜ ತರ್ತಾನೆ. ಇಲ್ಲಿ ಲತಾ ಎತ್ತುಗಳನ್ನ ಹಿಡ್ಕೊಂಡು ಹೊಲನ ಉಳ್ತಾ ಇದ್ಲು.
ವರೆವಾ, ನೀನು ಸಾಕಷ್ಟು ಉಳುಮೆ ಮಾಡಿದ್ಯಾ ಪುಟ್ಟ.
ಹಾ, ನಿಮ್ಮಿಂದನೇ ಕಲ್ತಿದ್ದಪ್ಪ. ನಾನು ಕೂಡ ರೈತನ ಮಗಳೇ ಅಲ್ವಾ? ಒಂದ್ ಕಡೆ ಈ ಅಪ್ಪ ಮಗಳು ತಮ್ಮ ಹೊಲದಲ್ಲಿ ಕೆಲ್ಸ ಮಾಡ್ತಿದ್ರೆ, ಇನ್ನೊಂದು ಕಡೆ ಈ ಸುದ್ದಿ ಠಾಕೂರ್ ಕಿವಿಗ್ ಬೀಳತ್ತೆ.
ಠಾಕೂರ್ ಸಾಹೇಬ್ರೆ, ದಯಾನಂದು ಟೊಮೆಟೊ ಬೀಜನ ತಗೊಂಡಿದ್ದಾನಂತೆ. ಈ ವರ್ಷ ಟೊಮೆಟೊ ಬೆಲೆ ತುಂಬ ಜಾಸ್ತಿ ಇದೆ. ಒಂದು ವೇಳೆ ದಯಾನಂದು ಟೊಮೆಟೊನ ಬೆಳೆಸಿದ್ರೆ ಒಳ್ಳೆ ಸಂಪಾದನೆ ಇರುತ್ತೆ, ಮತ್ತೆ ಅವರು ಹೊಲ ಮಾರೋ ಅವಶ್ಯಕತೆ ಇರೋದೇ ಇಲ್ಲ.
ನಾನು ಆ ಥರ ಆಗೋದಕ್ಕೆ ಬಿಡೋದಿಲ್ಲ. ನೀವುಗಳೆಲ್ಲ ಈಗಲೇ ಹೋಗಿ ಆ ಹೊಲದ ಪಕ್ಕದಲ್ಲಿ ಹೋಗ್ತಿರೋ ನಾಲೆನ ನಿಲ್ಲಿಸ್ಬಿಡಿ. ಹೊಲದವರೆಗೂ ನೀರು ಹೋಗಿ ತಲುಪಲಿಲ್ಲ ಅಂದರೆ ಟೊಮೆಟೊ ಹೇಗೆ ಬೆಳೆಯುತ್ತೆ ಹೇಳಿ? ಆಮೇಲೆ ದಯಾನಂದು ನನಗೆ ಹೊಲನ ಮಾರಲೇಬೇಕು.
ಠಾಕೂರ್ನ ಮನುಷ್ಯರು ನೀರ್ ಬರೋ ಜಾಗನ ಮುಚ್ಬಿಡ್ತಾರೆ. ಈಗ ನೀರು ದಯಾನಂದ್ ಹೊಲಕ್ಕೆ ಬರ್ತಾನೆ ಇರ್ಲಿಲ್ಲ.
ಪಾಪ ಅವನು ಮತ್ತೆ ತಲೆ ಕೆಡಿಸ್ಕೊಂಡು ತನ್ನ ಹೊಲದಲ್ ಕೂತಿದ್ದ. ಏನಾಯ್ತಪ್ಪ, ಯಾಕ್ ಮತ್ತೆ ತಲೆ ಕೆಡಿಸ್ಕೊಂಡಿದ್ದೀರಾ?
ಆ ಕೆಟ್ಟ ಮನುಷ್ಯ ಠಾಕೂರು ನಾಲೆ ನೀರನ್ನ ನಿಲ್ಸಿದ್ದಾನೆ. ಈಗ ನಮ್ಮ ಹೊಲದ್ವರೆಗೂ ನೀರು ಹೇಗ್ ಬರುತ್ತೆ? ಮತ್ತೆ ನೀರಿಲ್ದೆ ಟೊಮೆಟೊ ಹೇಗ್ ಬೆಳೆಯುತ್ತೆ ಹೇಳು?
ಹ್ಮ್, ಹೇಗಾದ್ರೂ ಮಾಡಿ ನಮ್ಮ ಹೊಲನ ಕೊಂಡ್ಕೋಬೇಕು ಅಂತ ಆ ಠಾಕೂರ್ ಅನ್ಕೊಂಡಿದಾನೆ. ಆದ್ರೆ ನಾನ್ ಹಾಗಾಗೋಕ್ ಬಿಡಲ್ಲ.
ನೀನ್ ಏನ್ ಮಾಡ್ತೀಯಾ?
ಅಪ್ಪ, ನೀವ್ ಮರ್ತು ಹೋಗಿದ್ದೀರಾ ಅನ್ಸತ್ತೆ. ನಾನು ಓದಿರೋದೇ ಅಗ್ರಿಕಲ್ಚರ್. ಕಮ್ಮಿ ನೀರಲ್ ಸಹ ನಾನು ಬೆಳೆ ಬೆಳಿಬಲ್ಲೆ.
ಅದು ಹೇಗೆ?
ನಮ್ಗೀಗ ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ಬಾಟಲ್ ಬೇಕು.
ಈಗ್ಲೇ ತಗೊಂಬರೋಣ ನಡಿ.
ದಯಾನಂದ್ ಮತ್ತೆ ಲತಾ ಗುಜರಿ ಅಂಗಡಿಗೆ ಹೋಗ್ತಾರೆ.
ನಿಮ್ಮ ಹತ್ರ ಎಷ್ಟು ಪ್ಲಾಸ್ಟಿಕ್ ಬಾಟ್ಲ್ ಇದೆಯೋ ಅದನ್ನೆಲ್ಲ ಕೊಟ್ಬಿಡಿ.
ಇಲ್ಲಿದೆ ನೋಡಿ, ನಾನೂರ ಐನೂರು ಬಾಟ್ಲ್ ಇರ್ಬೋದು.
ಚೆನ್ನಾಗಿದೆ.
ಆದ್ರೆ ಚಿಕ್ಕಪ್ಪ, ನೀವು ಈ ಬಾಟ್ಲನ್ನೆಲ್ಲ ಇಟ್ಕೊಂಡು ಏನ್ ಮಾಡ್ತೀರಾ ಹೇಳಿ?
ಪುಟ್ಟ, ನನಗೂ ಕೂಡ ಅದು ಗೊತ್ತಿಲ್ಲ. ಏನ್ ಮಾಡ್ತೀನೋ, ಏನೇ ಮಾಡೋದಿದ್ರು ಇವಳೇ ಮಾಡ್ತಾಳೆ. ಇವಳೇ ಕೇಳಿದ್ದು.
ದಯಾನಂದ ಅವನಿಗೆ ದುಡ್ಡನ್ನ ಕೊಟ್ಟು ಅಲ್ಲಿದ್ದಂತ ಬಾಟ್ಲ್ಗಳನ್ನ ಕೊಂಡ್ಕೋತಾನೆ. ಆಮೇಲೆ ದಯಾನಂದ್ ಮತ್ತೆ ಲತಾ ಹಾರ್ಡ್ವೇರ್ ಅಂಗಡಿಗೆ ಹೋಗ್ತಾರೆ. ನನ್ಗೆ ಸಣ್ಣ ಇರೋ ಪ್ಲಾಸ್ಟಿಕ್ ಪೈಪ್ ಬೇಕು.
ಎಷ್ಟು ಮೀಟ್ರ್ ಬೇಕಮ್ಮ?
ನಿಮ್ ಹತ್ರ ಎಷ್ಟಿದ್ಯೋ ಅಷ್ಟು ಕೊಡಿ. ದಯಾನಂದ್ ಆ ಹಾರ್ಡ್ವೇರ್ ಅಂಗಡಿಯವನ್ಗೆ ದುಡ್ಡು ಕೊಡ್ತಾರೆ. ಪೈಪ್ ಮತ್ತೆ ಬಾಟಲ್ ಅನ್ನ ತಗೊಂಡು ಹೊಲಕ್ ಬರ್ತಾರೆ. ಹೊಲದಲ್ಲಿ ಲತಾ ಆ ಬಾಟಲ್ ಮೂತಿಗೆ ತೂತ ಮಾಡ್ತಾಳೆ ಮತ್ತದಕ್ಕೆ ಪೈಪನ್ನ ಸೇರಿಸ್ತಾಳೆ. ಮತ್ತೆ ಆ ಬಾಟಲ್ನ ತಗೊಂಡು ಒಂದು ಕಡ್ಡಿಗೆ ಕಟ್ ಹಾಕ್ತಾಳೆ.
ಇದೇನಿದು ಮಗಳೇ?
ಅಪ್ಪ, ಈ ಪ್ಲಾಸ್ಟಿಕ್ ಬಾಟಲ್ ಇರಿಗೇಷನ್ ಸಿಸ್ಟಮ್ ಅಂತ.
ಅಂದ್ರೆ?
ನಾವ್ ಎಲ್ಲೆಲ್ಲಿ ಬೀಜ ಹಾಕ್ತೀವಿ ಅಲ್ಲಿ ಎಲ್ಲಾ ಕಡೆ ಒಂದು ಬಾಟಲ್ನ ಇಡ್ತೀವಿ. ನಾವು ಪ್ರತಿದಿನ ಈ ಬಾಟಲ್ ಒಳಗಡೆ ನೀರ್ ತುಂಬಿಸ್ಬೇಕು. ಆಮೇಲೆ ನಿಧಾನವಾಗೆ ನೀರು ತನಗ್ತಾನೆ ಭೂಮಿಗ್ ಹೋಗಿ ತಲುಪತ್ತೆ.
ಏನು, ಇದು ಕೆಲಸ ಮಾಡುತ್ತಾ?
ಹಾ ಹಾ, ಖಂಡಿತ ಮಾಡುತ್ತೆ.
ಹೌದು, ಈ ಬಾಟ್ಲಿಂದ ನೀರಿಗೆ ಜಂಜಾಡೋದು ಕೂಡ ನಮಗೆಲ್ಲ ತಪ್ಪೋಯ್ತು.
ಹಾ, ನೀರು ಕೂಡ ತುಂಬಾ ಕಮ್ಮಿ ಬೇಕಾಗತ್ತೆ ಅಪ್ಪ. ಈಗ ಕಮ್ಮಿ ನೀರಲ್ಲಿ ಒಳ್ಳೆ ಬೆಳೆ ಬೆಳಿಬಹುದು.
ಒಳ್ಳೇದು ನನ್ನ ಬುದ್ಧಿವಂತ ಮಗಳೇ.
ದಯಾನಂದ್ ಹೊಲದಲ್ಲಿ ಹಾಕಿರೋಂಥ ಬಾಟಲ್ನ ಠಾಕೂರ್ ಕೆಲಸದೋರು ನೋಡ್ತಾರೆ. ಠಾಕೂರ್ ಸ್ವತಃ ನೋಡೋದಿಕ್ಕೆ ಅಂತ ಅಲ್ಲಿಗ್ ಬರ್ತಾನೆ.
ಇದೆಲ್ಲ ನಮ್ಮ ಬುದ್ಧಿಶಕ್ತಿಗೂ ಮೀರಿದೆ. ಅವ್ರುಗಳು ಬರೀ ಬಾಟ್ಲಲ್ಲಿ ನೀರು ತುಂಬಿಸ್ತಾರಷ್ಟೇ.
ನನಗನ್ಸೋದಿಲ್ಲ ಬಾಟ್ಲ್ ನೀರಿಂದ ಟೊಮೆಟೊ ಬೆಳೆಯುತ್ತೆ ಅಂತ. ನಾವು ಕಾದ್ ನೋಡ್ಬೇಕು.
ಎರಡು ತಿಂಗಳು ಕಳೆದು ಹೋಯ್ತು. ದಯಾನಂದ್ ಹೊಲದಲ್ಲಿ ಟೊಮೆಟೊ ರಾಶಿನೇ ಇತ್ತು.
ವರೆವಾ ಲತಾ, ನಿನ್ನ ಈ ಐಡಿಯಾ ಅಂತೂ ಕೆಲಸ ಮಾಡಿದೆ.
ಮಾಡ್ಲೇಬೇಕಪ್ಪ. ದಯಾನಂದನ ಹೊಲ ನೋಡೋದಿಕ್ಕೆ ಎಷ್ಟೋ ಜನ ಬರ್ತಾರೆ. ಲತಾ ಮಾಡಿರೋಂಥ ಈ ಉಪಾಯನ ಹಳ್ಳಿ ಜನಗಳಿಗೂ ಹೇಳ್ಕೊಡ್ತಾಳೆ.
ಓ ಮಗಳೇ, ನಾವಿನ್ ಮುಂದೆ ಠಾಕೂರ್ ಮುಂದೆ ಕೈ ಚಾಚೋದ್ ಬೇಕಾಗಿಲ್ಲ. ಅವನು ಹೊಲಕ್ ಬರೋ ನೀರನ್ನ ತಡೆದು ಈ ಹೊಲನ ಮಾರ್ಬೇಕು ಅಂತ ಒತ್ತಾಯ ಮಾಡ್ತಿದ್ದಾನೆ.
ಹ್ಮ್, ನನಗ್ ಗೊತ್ತಿದೆ ಅಪ್ಪ. ಇನ್ಮುಂದೆ ನಮ್ಮಲ್ಲಿ ಯಾರೂ ಸಹ ಠಾಕೂರ್ ಮುಂದೆ ತಲೆ ತಗ್ಸೋದಿಲ್ಲ. ಮತ್ತೆ ಈ ಹೊಲ ನಮ್ದು, ಇದು ನಮ್ದಾಗೇ ಇರತ್ತೆ. ಲತಾ ಆಡಿದಂತ ಈ ಮಾತುಗಳು ಬಡ ರೈತರಿಗೆ ಹುರ್ಪನ್ನ ಕೊಡ್ತು. ಟೊಮೆಟೊ ಮಾರಿ ಬಂದಂತ ದುಡ್ಡಲ್ಲಿ ಲತಾ ಮದ್ವೆನ ತುಂಬಾ ಜೋರಾಗ್ ಮಾಡ್ತಾನೆ. ಆಮೇಲೆ ಹಳ್ಳಿಲಿದ್ದಂತ ಪ್ರತಿಯೊಂದು ಹೊಲದಲ್ಲೂ ಈ ಪ್ಲಾಸ್ಟಿಕ್ ಬಾಟಲ್ನ ಐಡಿಯಾ ಕಾಣಿಸ್ತಾ ಇತ್ತು. ಠಾಕೂರ್ ಈಗ ಬೇಕು ಅಂದ್ರೂ ಯಾವ್ದೇ ಹೊಲನ ಪಡ್ಕೊಳಕ್ಕಾಗ್ಲಿಲ್ಲ.
ಈ ಕಥೆ ಮಾಧವ್ ನಗರದ ರಾಘವ್ದು. ರಾಘವ್ ಚಳಿಗಾಲದಲ್ಲಿ ಬೆಡ್ಶೀಟ್ ಮಾರುವಂತ ಕೆಲಸವನ್ನ ಮಾಡ್ತಿದ್ದ. ರಾಘವ್ನ ಬೆಡ್ಶೀಟ್ಗಳು ಬರೀ ಚಳಿಗಾಲದಲ್ಲಿ ಮಾರಾಟವಾಗ್ತಿತ್ತು. ಆದ್ರೆ ಬೇರೆ ಸಮಯದಲ್ಲಿ ರಾಘವ್ಗೆ ಲಾಸ್ ಆಗ್ತಿತ್ತು.
ಯಾವಾಗ ಯಾವಾಗ ಬೇಸಿಗೆಗಾಲ ಬರುತ್ತೋ ಅವಾಗ ನನಗೆ ಇದೇ ರೀತಿ ತೊಂದರೆಗಳಾಗುತ್ತೆ. ಯಾವುದೇ ಬೆಡ್ಶೀಟ್ಗಳು ವ್ಯಾಪಾರ ಆಗಲ್ಲ, ಯಾವುದು ಸಾಮಾನು ಕೂಡ.
ಮತ್ತೆ ಅಪ್ಪಾಜಿ, ನೀವದನ್ನ ಯಾಕೆ ಮಾರ್ತೀರಿ? ನೀವು ನನ್ ಜೊತೆ ಮನೆಯಲ್ಲಿ ಸಮಯ ಕಳೀರಿ ಅಲ್ವಾ?
ನಾನ್ ನಿನ್ ಜೊತೆ ಮನೇಲಿ ಸುಮ್ಮನೆ ಸಮಯ ಕಳೀತಾ ಇದ್ರೆ ಮನೇಲಿ ಅಡ್ಗೆ ಸಾಮಾನುಗಳೆಲ್ಲ ಹೇಗ್ ಬರುತ್ತೆ ಮಗಳೇ?
ರಾಘವ್ ಯೋಚನೆ ಮಾಡ್ಕೊಂಡು ಅವನ ಮನೆಯಿಂದ ಆಚೆ ಹೋಗ್ತಾನೆ. ಮತ್ತೆ ಅಲ್ಲಿ ಹೋಗಿ ನೋಡ್ತಾನೆ,
ಹೇ ದೇವ್ರೇ, ಇಷ್ಟೊಂದು ಬಿಸಿಲಾಗಿದೆ.
ಬೇಸಿಗೆಗಾಲ ಪ್ರಾರಂಭವಾಗುವುದಕ್ಕೆ ಇನ್ನೂ ಹದಿನೈದು ದಿನ ಇದೆ. ಅದಕ್ ಮುಂಚೆನೆ ಇಷ್ಟೊಂದ್ ಬಿಸ್ಲ, ಇನ್ನು ಮುಂದೆ ಏನಾಗುತ್ತೋ ಏನೋ. ಆಗ ಒಬ್ಬ ಮಹಿಳೆ ಅಲ್ಲಿ ಒಂದು ಮಡಕೆ ತಗೊಂಡ್ ಬರ್ತಾಳೆ ಮತ್ತೆ ಹೇಳ್ತಾಳೆ, ನಾನೇನ್ ಹೇಳಿ ರಾಘವಣ್ಣ, ಇಡೀ ಹಳ್ಳಿಯಲ್ಲಿ ನೀರ್ ಕೂಡ ಇಲ್ವಲ್ಲ, ಮತ್ತೆ ಪಕ್ಕದ ಹಳ್ಳಿಯವ್ರು ಕೂಡ ನಮ್ಗೆ ನೀರ್ ಕೊಡೋದಿಕ್ಕೆ ಬೇಡ ಅಂದಿದ್ದಾರೆ.
ಬಿಸಿಲು ಹೆಚ್ಚಾಗ್ತಾನೆ ಇದೆಯಲ್ಲ, ಹೊಲಗಳೆಲ್ಲ ಬರಡಾಗ್ತಾನೇ ಇದೆ. ಬಾಯಾರಿಕೆಯಿಂದ ಯಾರ್ ಪ್ರಾಣನೂ ಹೋಗ್ಬಾರ್ದು ಅಷ್ಟೇ.
ನಿಜ ಹೇಳಿದ್ರಿ ರಾಘವಣ್ಣ, ನೀವು ಹಳ್ಳಿ ಒಳ್ಳೇದಕ್ಕೋಸ್ಕರ ನಾವೇನಾದ್ರೂ ಯೋಚನೆ ಮಾಡ್ಬೇಕಾಗತ್ತೆ. ಈಗ ನಮ್ಮೂರಿನ ಪ್ರಾಣಿಗಳು ಕೂಡ ನೀರಿಲ್ದೆ ಹಾಗೇ ಇದಾವೆ.
ನಮ್ಮ ಮನೆಯಲ್ಲಿ ಸ್ವಲ್ಪ ನೀರಿಟ್ಕೊಂಡಿದ್ದೀನಿ, ನಾನು ಆ ಪ್ರಾಣಿಗಳು ಕೂಡಿಸ್ಬಿಡ್ತೀನಿ. ಅದರಿಂದ ನನಗೆ ಅವುಗಳ ಆಶೀರ್ವಾದ ಸಿಗುತ್ತಲ್ವಾ?
ರಾಘವ್ ಅವರ ಮನೆಗೆ ಹೋಗಿ ಒಂದು ಬಕೆಟ್ ನೀರನ್ನ ತಗೊಂಡು ಆ ಪಶುಗೆ ತಂದು ಇಡ್ತಾನೆ. ಆಗ ರಾಘವನ ಮಗಳು ರಮ್ಯಾ ಈ ರೀತಿ ಹೇಳ್ತಾಳೆ, ಅಪ್ಪಾಜಿ, ನಮ್ಮೂರಲ್ಲಿ ಕೂಡ ನೀರಿರ್ಬೇಕಾಗಿತ್ತು. ನೀರಲ್ಲ, ನಮ್ ಹಳ್ಳಿಯಲ್ಲಿ ಐಸ್ ಇರ್ಬೇಕಾಗಿತ್ತು ಅಪ್ಪಾಜಿ. ನಾನು ಐಸಿಂದಾನೇ ಎಲ್ಲ ಕೆಲ್ಸ ಮಾಡ್ತಿದ್ದೆ.
ಆದ್ರೆ ಆ ರೀತಿ ಹೇಗಾಗುತ್ತೆ ಮಗಳೇ? ಆದ್ರೆ ಇದು ಸಾಧ್ಯನೇ ಇಲ್ಲ.
ಅಪ್ಪಾಜಿ, ಒಂದ್ಸತಿ ನೀವೇ ಹೇಳಿದ್ರಿ ನಾವೇನಾದ್ರೂ ನಿರ್ಧಾರ ಮಾಡ್ಕೊಂಡ್ಬಿಟ್ಟು ಕಷ್ಟಪಟ್ರೆ ಎಲ್ಲ ಸರಿ ಹೋಗುತ್ತೆ ಅಂತ.
ರಮ್ಯಾ ಮಾತನ್ನ ಕೇಳಿ ರಾಘವ್ ಆ ಊರಿಂದ ಹೊರಗಡೆ ಹೋಗ್ತಾನೆ. ಅಲ್ಲಿ ಹೋಗಿ ನೋಡ್ತಾನೆ, ಊರಿನ ಗೌಡ್ರು ನೀರನ್ನ ಮಾರಾಟ ಮಾಡ್ತಿರ್ತಾರೆ.
ಬನ್ನಿ ಬನ್ನಿ ತಗೊಳ್ಳಿ, ತಣ್ಣಗಿರ ನೀರ್ ತಗೊಳ್ಳಿ. ಇಂಥ ಬಿಸಿಲುಗಾಲದಲ್ಲಿ ನಿಮ್ಮ ಬಾಯಾರಿಕೆನ ಆರಿಸ್ಕೊಳ್ಳಿ, ಬನ್ನಿ ಬನ್ನಿ. ಅರೇ ಗೌಡ್ರೆ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಆದ್ರೆ ನಿಮ್ಮ ಹತ್ರ ನೀರ್ ಎಲ್ಲಿಂದ ಸಿಗ್ತಿದೆ? ನೀನು ಮಾವನಣ್ ತಿನ್ನು, ವಾಟೆ ಯಾಕೆ ಎಣಿಸ್ತಾ ಇದೀಯಾ? ಈಗ ನನಗ್ ಕೂಡ ತಣ್ಣಗಿರೋದು ಎರಡ್ ಬಾಟಲ್ ನೀರ್ ಕೊಡಿ. ಇದರಿಂದ ನನ್ ಮಗಳು ತುಂಬಾ ಸಂತೋಷ ಪಡ್ತಾಳೆ.
ರಾಘವ್ ಗೌಡ್ರ ಹತ್ರ ನೀರನ್ನ ತಗೊಂಡು ಹೋಗ್ತಾನೆ. ಎಲ್ರು ಬಹಳ ಸಂತೋಷದಿಂದ ನೀರನ್ನ ಕುಡಿತಾರೆ. ಆಗ ಅವರ ಮನೆಗೆ ಆ ಊರಿನ ಒಬ್ಬ ಹೆಂಗ್ಸ್ ಬಂದ್ ಹೇಳ್ತಾಳೆ, ಏನ್ ವಿಷಯ, ತಣ್ಣಗಿರೋಂತ ನೀರನ್ನ ಕುಡಿತಾ ಇದ್ದೀರಲ್ಲ?
ನೋಡಿ ಎಂತ ಕಾಲ ಬಂದ್ಬಿಟ್ಟಿದೆ. ಮನೇಲಿ ಸರ್ಬತ್ ಕುಡಿತಾ ಇದ್ವಿ, ಈಗ ನೀರ್ ಕುಡಿತಾ ಇದೀವಿ.
ಇಷ್ಟು ಬಿಸಿಲಿನ ಆಹಾಕಾರದಲ್ಲಿ ಗೊತ್ತಿಲ್ಲ ಈ ಗೌಡ್ರು ಎಲ್ಲಿಂದ ತಣ್ಣಗಿರೋ ನೀರ್ ಮಾರ್ತಿದ್ದಾರೆ. ಅವರು ನೀರ್ ಮಾರೋದನ್ನ ನೋಡಿ ನನಗೇನೋ ತುಂಬಾನೇ ಭಯ ಆಗ್ತಾ ಇದೆ.
ಈ ಮಾತು ನನಗೂ ತಲೆಗೆ ಬಂತು. ಆದ್ರೆ ಅವರು ಒಳ್ಳೆ ಕೆಲಸನೇ ಮಾಡ್ತಾ ಇದ್ದಾರೆ ಅಲ್ವಾ?
ಹಾಗಾದ್ರೆ ಒಳ್ಳೆ ಕೆಲ್ಸ ಅಂದ್ರೆ ದುಡ್ಡು ಯಾಕ್ ತಗೊಳ್ತಿದ್ಯಾ?
ಅದೇನೋ ಹೇಳ್ತಾರಲ್ಲ, ಕುದುರೆ ಹುಲ್ಲಿನ ಜೊತೆ ಸ್ನೇಹ ಮಾಡಿದ್ರೆ ಅದೇನೋ ತಿನ್ನುತ್ತೆ ಅಂತ. ಮತ್ತೆ ನಾನು ಕೂಡ ಇವತ್ತು ಕೆಲ್ಸ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಮನೆಗೆ ಏನಾದ್ರೂ ದವಸ ಧಾನ್ಯ ಕೂಡ ಬರುತ್ತೆ.
ರಾಘವ್ ಗೌಡ್ರ ಹತ್ರ ಕೆಲ್ಸ ಕೇಳಕ್ಕೆ ಅಂತ ಹೋಗ್ತಾನೆ. ಆಗ ಗೌಡ್ರು ಮತ್ತೆ ಅವರ ಹೆಂಡತಿ ಮನೆ ಮುಂದ್ಗಡೆ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ.
ಕೇಳಿಸ್ಕೊಳ್ತಾ ಇದ್ಯಾ ನನ್ ಮುದ್ದಿನ ಹೆಂಡತಿ? ಈ ರೀತಿ ಹಳ್ಳಿಯವ್ರನ್ನ ಲಪ್ಟಾಯಿಸಿದ್ರೆ ನಾವ್ ಇನ್ನೂ ಶ್ರೀಮಂತರಾಗ್ತೀವಿ.
ನಾನು ಯೋಚನೆ ಕೂಡ ಮಾಡಕ್ಕಾಗ್ತಿಲ್ಲ, ಆ ಮೇಕೆಯ ಶಾಪದಿಂದ ನಮ್ಗೆ ಇಷ್ಟೊಂದ್ ಲಾಭ ಆಗ್ತಾ ಇದೆ ಅಂತ.
ನೀನ್ ಎಲ್ಲಿ ತನಕ ಕುರಿನ ಮಂಜಿನಗಡ್ಡೆ ಗುಹೆಯಲ್ಲಿಟ್ಟಿರ್ತೀಯೋ ಅಲ್ಲಿ ತನಕ ನಮ್ಗೆ ಮಂಜಿನಗಡ್ಡೆ ಸಿಗ್ತಾನೇ ಇರುತ್ತೆ.
ಮನೆ ಹತ್ರ ಇದ್ದಂತ ರಾಘವ್ ಎಲ್ಲ ವಿಷಯವನ್ನ ಕೇಳಿ ದಂದಾಗ್ಬಿಡ್ತಾನೆ.
ನಾನು ಈ ಗೌಡ್ರನ್ನ ದೇವ್ರು ಅಂತ ಅನ್ಕೊಂಡಿದ್ದೆ, ಆದ್ರೆ ಇವರಂತೂ ಪೂರ್ತಿಯಾಗಿ ರಾಕ್ಷಸರು. ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳೇಬೇಕು. ಈ ಮಂಜಿನಗಡ್ಡೆ ಗುಡ್ಡೆ ಏನು ಅಂತ ತಿಳ್ಕೊಳ್ಳೇಬೇಕು.
ಮಾರನೇ ದಿನ ಆಗ್ತಾ ಇದ್ದ ಹಾಗೆ ರಾಘವ್ ಗೌಡ್ರ ಹಿಂದೆನೆ ಹೋಗ್ತಾನೆ. ಮತ್ತೆ ಗೌಡ್ರು ಆ ಕಾಡಿನ ಮೂಲಕ ಹೋಗಿ ಒಂದು ಗುಹೆ ಒಳಗಡೆ ಹೋಗ್ತಾ ಇರ್ತಾರೆ. ಅಲ್ಲಿ ಒಂದು ಮೇಕೆ ಕಿರ್ಚೋ ಅಂತದ್ದು ಕೇಳ್ತಾ ಇರುತ್ತೆ.
ಈ ಕುರಿ ಎಲ್ಲೋ ಕೂಗ್ತಾ ಇದೆಯಲ್ಲ, ಇದು ಅದೇ ಕುರಿನಾ? ಇದ್ರ ಬಗ್ಗೆ ಆ ಗೌಡ್ರು ಮತ್ತೆ ಅವ್ರ ಹೆಂಡತಿ ಮಾತಾಡ್ತಾ ಇದ್ರಲ್ಲ.
ಗೌಡ್ರು ಆ ಐಸಿನ ಗುಹೆ ಒಳಗಡೆ ಹೋದ್ರು ರಾಘವ್ ಕೂಡ ಅವರ ಹಿಂದೆನೆ ಒಳಗಡೆ ಹೋಗ್ತಾನೆ. ಮತ್ತೆ ಒಳಗೋಗಿ ನೋಡ್ತಾನೆ, ಮೇಕೆ ಚಳಿಯಿಂದ ತುಂಬಾ ನಡುಗ್ತಿರುತ್ತೆ.
ನೀನು ಎಷ್ಟಾದ್ರೂ ಕೂಗು, ನಿನ್ನಂತೂ ಹೊರಗಡೆ ಕರ್ಕೊಂಡೇ ಹೋಗಲ್ಲ. ನೀನು ಒಳಗಡೆ ಇರೋದ್ರಿಂದ ನಾವು ಹೊರಗಡೆ ಮಜಾ ಮಾಡ್ತಾ ಇದ್ದೀವಿ. ನೀವ್ ಏನ್ ಮಾಡ್ಬಿಟ್ಟಿದ್ದೀರಾ ಗೌಡ್ರೆ? ನಾನ್ ನಿಮ್ಮ ಎಲ್ಲಾ ಮಾತುಗಳನ್ನ ತಿಳ್ಕೊಂಡ್ಬಿಟ್ಟಿದ್ದೀನಿ. ಆ ಕುರಿನ ಬಿಟ್ಬಿಡಿ, ಇಲ್ಲಾಂದ್ರೆ ಈ ವಿಷಯನ ನಾನು ಎಲ್ಲ ಹಳ್ಳಿಯವ್ರಿಗೆ ತಿಳಿಸೇ ಬಿಡ್ತೀನಿ. ನಿಲ್ಲು ರಾಘವ್, ಆ ತರ ಮಾಡ್ಬೇಡ. ಮೊದ್ಲು ನನ್ ಮಾತನ್ನ ಕೇಳು, ಆಮೇಲೆ ನಿನ್ಗೇನ್ ಬೇಕು ಆ ತರನೇ ಮಾಡ್ಕೋ.
ನಾನು ಮತ್ತೆ ನನ್ನ ಹೆಂಡತಿ ಒಂದು ದಿನ ಕಾಡಲ್ಲಿ ಹೋಗ್ತಾ ಇದ್ವಿ. ಅವಾಗ ಒಬ್ರು ಸಾಧುಗಳು ಈ ಕುರಿನ ಹಿಡ್ಕೊಂಡು ನಿಂತಿದ್ರು. ಮಗು, ನನ್ನ ಕುರಿ ಬಾಯಾರಿಕೆಯಿಂದ ತುಂಬಾ ಬಳಲ್ತಾ ಇದೆ, ನೀನಿದಕ್ಕೆ ನೀರ್ನ ಕುಡಿಸ್ತೀಯಾ? ಹಾ, ಇದನ್ನ ತಗೊಳ್ಳಿ, ಆದ್ರೆ ನನ್ನ ಹತ್ರ ಸ್ವಲ್ಪನೇ ನೀರು ಉಳ್ಕೊಂಡಿರೋದು. ಮಗು, ನಿನ್ನತ್ರ ಎಷ್ಟು ನೀರಿದೆಯೋ ಅಷ್ಟೇ ಕುಡ್ಸು ಸಾಕು. ಅವಾಗ ನಾನು ನೀರು ಕುಡಿಸ್ತಾ ಇರ್ಬೇಕಾದ್ರೇನೆ ಆ ಸಾಧುಗಳು ನನಗೆ ಆಗ ಅವರು ನನ್ಗೆ ಆಶೀರ್ವಾದ ಮಾಡಿದ್ರು, ಇಲ್ಲಿ ಹತ್ರದಲ್ಲಿ ಇರೋ ಗುಹೆ ಮಂಜಿನಗಡ್ಡೆಯಿಂದ ತುಂಬಿಕೊಳ್ಳುತ್ತೆ ಅಂತ. ನೀನು ಈ ಕುರಿಮರಿನ ಹೊರಗಡೆ ಕರ್ಕೊಂಬಂದ್ರೆ ಆಗ ಈ ಮಂಜುಗಡ್ಡೆ ಎಲ್ಲ ಮಣ್ಣಾಗಿ ಪರಿವರ್ತನೆಗೊಂಡ್ಬಿಡುತ್ತೆ. ಮತ್ತೆ ನಿನ್ ಹೆಂಡತಿಗೆ ಧರ್ಮ ಸಂಕಟನೇ ಬರುತ್ತೆ. ನೀನ್ ಈ ಕುರಿಮರಿನ ಎಲ್ಲಿ ತನಕ ಕಾಪಾಡಬೇಕು ಅಂತಂದ್ರೆ ನಾನು ಹಿಮಾಲಯದಿಂದ ಗಿಡಮೂಲಿಕೆಗಳನ್ನ ತರೋ ತನಕ. ಇಷ್ಟನ್ನ ಹೇಳ್ಬಿಟ್ಟು ಆ ಸಾಧು ಬಾಬಾ ಅಲ್ಲಿಂದ ಮಾಯವಾಗೋದ್ರು.
ಗೌಡ್ರ ಮಾತನ್ನ ಕೇಳಿ ರಾಘವ್ ಕೂಡ ಶಾಕ್ ಆದ. ಮತ್ತೆ ಗೌಡ್ರಿಗೆ ಹೇಳ್ದ,
ನೀವಿದ್ನ ಏನ್ ಮಾಡ್ತಾ ಇದ್ದೀರಾ? ಈ ಕುರಿ ಜೀವನ ನಾವು ಉಳಿಸ್ಬೇಕು. ಅದು ತುಂಬಾ ದಿನ ಈ ಮಂಜುಗಡ್ಡೆಯಲ್ಲಿ ಹಾಗೆ ಇದ್ರೆ ಸತ್ತೇ ಹೋಗ್ಬಿಡುತ್ತೆ. ಇದನ್ನ ಹೊರಗಡೆ ಕರ್ಕೊಂಡು ಹೋಗಿ. ಇಲ್ಲ, ಹಾಗ್ ಮಾಡ್ಬೇಡ, ನನ್ನ ಹೆಂಡತಿಗೆ ಜೀವಕ್ಕೆ ತೊಂದರೆ ಆಗತ್ತೆ. ನಾನ್ ನಿಮ್ಮ ಒಂದು ಮಾತನ್ನು ಕೇಳಲ್ಲ, ನನಗಿದ್ನ ತಗೊಂಡೋಗಕ್ಕೆ ಬಿಡು.
ರಾಘವ್ ಗೌಡ್ರನ್ನ ತಳ್ಬಿಟ್ಟು ಆ ಮೇಕೆನ ಅಲ್ಲಿಂದ ಕರ್ಕೊಂಡ್ ಹೋಗ್ಬಿಡ್ತಾನೆ. ರಾಘವ್ ಹೊರಗಡೆ ಕರ್ಕೊಂಡ್ ಬಂದ್ ಕೂಡ್ಲೆ ಆ ಐಸ್ ಎಲ್ಲ ಮಣ್ಣಾಗಿ ಪರಿವರ್ತನೆ ಆಗ್ಬಿಡುತ್ತೆ. ಚಳಿಯಿಂದ ಮೇಕೆ ನಡುಗ್ತಾ ಇರುತ್ತೆ. ರಾಘವ್ ಅದನ್ನ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸ್ತಾನೆ, ಅದಕ್ಕೆ ಸಮಾಧಾನ ಆಗ್ಲಿ ಅಂತ. ಮೇಕೆಗೆ ಬಿಸಿ ಗಾಳಿ ತಗ್ಲದ್ ಕೂಡ್ಲೆ ಅದು ಹೇಳತ್ತೆ, ರಾಘವ್ ನನ್ನ ಕಾಪಾಡಿದಕ್ಕೆ ಧನ್ಯವಾದ. ನಾನೊಂದು ಮಾಯಾವಿ ಮೇಕೆ, ನೀನ್ ನನ್ನನ್ನ ಕಾಪಾಡ್ದೆ, ಅದಕ್ಕೆ ನಾನು ನಿನಗೆ ಒಂದು ವರದಾನ ಕೊಡ್ತಾ ಇದ್ದೀನಿ.
ನೀನು ಏನ್ ಮಾತಾಡ್ತಾ ಇದೀಯಾ? ಮತ್ತೆ ನಿನಗೆ ನನ್ನ ಹೆಸರು ಹೇಗ್ ಗೊತ್ತು?
ನಾನು ಜನಗಳನ್ನ ನೋಡಿ ಅವರ ಕೆಲ್ಸ ಮತ್ತೆ ಅವರ ಹೆಸರನ್ನ ಕಂಡು ಹಿಡಿದು ಬಿಡ್ತೀನಿ. ನನ್ನ ವರದಾನ ಏನು ಅಂದ್ರೆ, ನಿನ್ನ ಎಲ್ಲ ಬೆಡ್ಶೀಟ್ಗಳು ಈಗ ಮಂಜಿನ ಗಡ್ಡಿದಾಗ್ಬಿಡುತ್ತೆ. ನಾನೆಲ್ಲಿ ನಿಂತಿದ್ದೀನೋ ಆ ಜಾಗದ ಮಣ್ಣನ್ನ ತಗೊಂಡು ಹೋಗಿ ನಿನ್ನ ಬೆಡ್ಶೀಟ್ಗಳಲ್ಲಿ ಹಾಕ್ಬಿಡು. ಅವೆಲ್ಲ ಮಂಜಿನ ಗಡ್ಡೆ ಬೆಡ್ಶೀಟ್ ಆಗ್ಬಿಡ್ತವೆ. ಮತ್ತೆ ನನ್ನ ಇಲ್ಲೇ ಕಾಡಲ್ಲಿ ಬಿಟ್ಬಿಟ್ಟು ಹೊರಟೋಗೋ, ಗೊತ್ತಾಯ್ತಾ? ಮತ್ತೆ ನಿನ್ನ ಮಗಳು ಮತ್ತೆ ಹೆಂಡತಿ ಸುರಕ್ಷಿತವಾಗಿದ್ದಾರೆ.
ನಿಜವಾಗ್ಲೂ ನಿನ್ಗೆ ಕೋಟಿ ಕೋಟಿ ಧನ್ಯವಾದಗಳು. ನಾನು ಆ ಮಂಜಿನ ಹೊದಿಕೆಯಿಂದ ಜನರಿಗೆ ಒಳ್ಳೇದೇ ಮಾಡ್ತೀನಿ. ಆ ಮಂಜಿನ ಹೊದಿಕೆಯನ್ನ ಎಲ್ರಿಗೂ ಹಂಚ್ತೀನಿ.
ರಾಘವ್ ಆ ಮೇಕೆ ಕಾಲ್ ಕೆಳಗಿನ ಮಣ್ಣನ್ನ ತಗೊಂಡು ಹೋಗಿ ಅವನ ಮನೆಯಲ್ಲಿದ್ದ ಬೆಡ್ಶೀಟ್ಗಳ ಮೇಲೆ ಹಾಕಕ್ಕೆ ಶುರು ಮಾಡ್ದ. ಬೆಡ್ಶೀಟುಗಳು ಮಂಜಿನ ಗಡ್ಡೆದು ಆಗ್ಬಿಡ್ತವೆ.
ಈ ಬೇಸಿಗೆ ಕಾಲಕ್ಕೆ ಈ ಬಿಸಿಲಿಂದ ಯಾರೂ ಇನ್ನೂ ಬಾಯಾರಿಕೆಯಿಂದ ಇರದೇ ಇಲ್ಲ.
ನನಗನ್ಸುತ್ತೆ ನಿಮ್ ಮನ್ಸಲ್ಲಿ ಏನಿತ್ತೋ ಅದನ್ನ ನೀವು ಪೂರ್ತಿ ಮಾಡ್ಕೊಂಡೇ ಬಿಟ್ರಿ. ಇಷ್ಟೊಂದು ಮಂಜಿನ ಗಡ್ಡೆಯ ಬೆಡ್ಶೀಟ್ಗಳನ್ನ ನೀವ್ ಹೇಗ್ ಮಾಡಿದ್ರಿ ಅಪ್ಪಾಜಿ?
ಇದೊಂದು ಮಾಯಾವಿ ಹೊದಿಕೆ, ಮತ್ತೆ ಯಾವಾಗ್ಲೂ ಮಂಜಿನಿಂದ ಇರುತ್ತೆ.
ಹುರ್ರೇ! ಈಗ ಈ ಮಂಜಿನ ಗಡ್ಡೆ ಬೆಡ್ಶೀಟ್ನ ನಾನು ಹೊತ್ಕೊಂಡೇ ಆಟ ಆಡ್ತೀನಿ. ರಾಘವ್ ಈ ಬೆಡ್ಶೀಟ್ಗಳನ್ನ ಇಡೀ ಹಳ್ಳಿಗೆ ಕೊಟ್ಬಿಡ್ತಾನೆ. ಬಿಸಿಲಿನ ಬೇಗೆಯಿಂದ ತಪ್ಪಿಸ್ಕೊಂಡ್ ಬಿಡ್ತಾರೆ. ಮತ್ತೆ ರಾಘವ್ ಮತ್ತೆ ಗೌಡ್ರು ಖುಷಿ ಖುಷಿಯಾಗಿ ಇರ್ತಾ ಇದ್ರು.